ಎಲ್ಲ ಆತ್ಮೀಯ ಸ್ನೇಹಿತರೆ, ಇವತ್ತು 2 ವರ್ಷ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದ ನಂತರ ಇವತ್ತು ಕಾಂಗ್ರೆಸ್ಸದ ಸಮಾವೇಶವನ್ನು ತಾವು ಏನು ಅಭಿವೃದ್ಧಿ ಮಾಡಿವೆ ಅಂತೇಳಿ ಇವತ್ತು ಸಮಾವೇಶ ಹಮ್ಮಿಕೊಂಡಿದ್ದಾರೆ. 2 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಯಾವುದೇ ಕೆಲಸಗಳನ್ನಿಲ್ಲ, ಮುಂಗೈಗೆ ತುಪ್ಪ ಒರೆಸ್ತಕ್ಕಂಥ ಇಲ್ಲಿವರೆಗೆ 2 ವರ್ಷ ಅವಧಿ ಕಳೆದರು. 2 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಅನೇಕ ಅಭಿವೃದ್ಧಿ ಕೆಲಸ ಒಂದೂ ಇರಲಾರ್ದೆ ಇವತ್ತು ಇಲ್ಲಿವರೆಗೆ ಜೀವನ ಕಳೆದರು. ಆದರೆ ಇವತ್ತು ಯಾವ ಪರಿಸ್ಥಿತಿ ಅದಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಐತು ಅಥವಾ ಸತ್ತದೋ ಅನ್ನೋದು ಲೆಕ್ಕಕ್ಕೆ ಇವತ್ತು ನಾವು ನೋಡ್ಲಿಕ್ಕತ್ತೀವಿ. ಕಾಂಗ್ರೆಸ್ದ ಶಾಸಕರು ಕೂಡ ಗೊಳೆ ಅಂಥೇಳಿ ಅಳು ಪರಿಸ್ಥಿತಿ ಇವತ್ತು ಉದ್ಭವ ಆಗ್ಯದ. ಹಿಂದೂ ಇತಿಹಾಸದಲ್ಲಿ ಎಂದೂ ಕಾಣದಂಥ ಇದು ಸರ್ಕಾರ ಇದು. ಇದನ್ನ ಜನರಿಗೆ ಮೋಸ ಮಾಡಿ 5 ಗ್ಯಾರಂಟಿಯನ್ನು ತೋರಿಸಿ, ಆಸೆ ತೋರಿಸಿ ಇವತ್ತು 135 ಸೀಟ್ಗಳನ್ನು ತಗೊಂಡು ಇವತ್ತು ನಮ್ಮ Bijapur ಜಿಲ್ಲೆ Bijapur ಮಹಾನಗರ ಪಾಲಿಕೆ ಹಿಡ್ಕೊಂಡು ಇವತ್ತು 8 ವಿಧಾನಸಭಾ ಕ್ಷೇತ್ರದ ಬಗ್ಗೆ ನಾನು ಸವಿಸ್ತಾರವಾಗಿ ತಮ್ಮ ಮುಂದೆ ನಾನು ಹೇಳ್ತೀನಿ. ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂತಂದ್ರೆ, ಇವತ್ತು ನಾನು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ, ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಶೂನ್ಯ ಅದ. ಬರೇ ಜನರಿಗೆ ತಪ್ಪು ದಾರಿ ಎಳೆದು ತಾವು ತುಲಾಭಾರ ಮಾಡಿಕೊಂಡು ಏನೂ ಕೆಲಸ ಇಲ್ಲಾರ್ದೆ ಜನರಿಗೆ ಯಾವ ರೀತಿ ಸುಳ್ಳು ಹೇಳ್ಕೊಂಡು ಪತ್ರಿಕೆಯಲ್ಲಿ ನಾವು ಅದನ್ನು ಮಾಡೀವಿ ಇದನ್ನು ಮಾಡೀವಿ ಅಂತ ಹೇಳ್ಕೊಂಡು ಹೊಂಟಾರ ಇವತ್ತು. ಆದರೆ ಇವತ್ತು ಒಂದು ಉದಾಹರಣೆ, ಮೊದಲನೇದು ಉದಾಹರಣೆಯಪ್ಪ ಅಂದ್ರೆ KEB ಒಂದು TC ಸುಟ್ತು ಅಂದ್ರೆ ಯಾವ ಪರಿಸ್ಥಿತಿ ಅದಪ್ಪ ಅಂತಂದ್ರೆ, ಇವತ್ತು ಅವರು 15ರಿಂದ 20 ಸಾವಿರ ರೂಪಾಯಿ ಕೊಡ್ಬೇಕು. ಅದು ಕೊಟ್ಟು ಮತ್ತು ತಿಂಗಳು 2 ತಿಂಗಳು ಹೋಗ್ಬೇಕು. ಇದು ಲಂಚದ ಸರ್ಕಾರ ಆಗ್ಯದ. ಇವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ, ಉದಾಹರಣೆ ನಿಮಗೆ ಬಬಲಾದಿಯಿಂದ ನಂದಿ ಶುಗರ್ ಫ್ಯಾಕ್ಟ್ರಿವರೆಗೆ ಇವತ್ತು ನಡೀತಕ್ಕಂಥದ್ದು ಒಂದು ರೋಡ್ ಆಯ್ತು. ಆ ರೋಡನ್ನ ತಾವು ಅಧಿಕಾರಿಗಳನ್ನ ಕರ್ಕೊಂಬಂದು ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟರು. ಜನ ಮಾತಾಡ್ತಾರ ಅಲ್ಲಿ ಯಾವ ರೀತಿಯಪ್ಪ ಅಂತಂದ್ರೆ, ಯಾವ ಕಾಂಟ್ರಾಕ್ಟ್ರಿಗೆ ಕೊಟ್ಟು ಏನೇನು ತಮ್ಮ ಫಾಯ್ದೆ ಹೊಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ವಿಶೇಷ ಇವತ್ತು ಕೇಂದ್ರ ಸರ್ಕಾರದಿಂದ ಶುದ್ಧ ಕುಡಿಯ ನೀರನ್ನ ಕೊಡ್ತು JJM, ಅದರಲ್ಲಿ ಕೂಡ ಇವ್ರದೆಲ್ಲರೂ ಪಾಲ್ದಾರು. ಇವತ್ತು RSK ಒಳಗೆ ಹೋದ್ರೆ ಇವತ್ತು ಪರಿಸ್ಥಿತಿ ಎಲ್ಲಿ ಒಂದು ಬೀಜ ವಿತರಣೆ ಇಲ್ಲ. ಹೋಸರೆ ತೊಗರಿ ಬಹಳ ತೊಗರಿ ಬೆಳೆ ಬಂದಿದ್ದು, ಇವತ್ತು ರೈತರು ಬಹಳ ಖುಷಿದಿಂದ ಇವತ್ತು ತೊಗರಿಯನ್ನ ನಾವು ಬಹಳ ಹೆಚ್ಚು ನಾವು ತೊಗರಿ ಬೆಳಿತೀವಿ ಅಂತಕ್ಕಂಥ ಬಹಳ ಖುಷಿದಿಂದಿದ್ರು. ಅವಾಗ ಪರಿಸ್ಥಿತಿ ಏನಾಗ್ಬಿಡ್ತು, ಬೀಜ ಕಳಪೆ ಬೀಜ ತಂದು ಕೊಟ್ರು ಇದೇ ಕಾಂಗ್ರೆಸ್ ಸರ್ಕಾರದವರು. ಕಾಂಗ್ರೆಸ್ದ ಒಬ್ಬ ಶಾಸಕರು ವಿಧಾನಸಭೆಯಲ್ಲಿ ಹೇಳ್ತಾರ, ಕಾಂಗ್ರೆಸ್ದ ಶಾಸಕರೇ ವಿಧಾನಸಭೆಯಲ್ಲಿ ಅವರೇ ಹೇಳ್ತಾರೆ, ಕಳಪೆ ಬೀಜ ಬಂದು ಯಾರು ತನಿಖೆ ಆಗಲಿಲ್ಲ ಅಂತ ಹೇಳಿ. ಸನ್ಮಾನ್ಯ ಇಂಡಿ ಶಾಸಕರೇ ಈ ವಿಷಯ ಪ್ರಸ್ತಾವನೆ ಮಾಡಿದ್ರು. ಈ ರೀತಿ ಇಡೀ ರಾಜ್ಯದಲ್ಲಿ ಸುಳ್ಳ ಭರವಸೆಯನ್ನು ಕೊಟ್ಟು ಜನರಿಗೆ ತಪ್ಪುದಾರಿ ಹೇಳ್ತಕ್ಕಂಥದ್ದು ಇವತ್ತು ನಾವು ಕಣ್ಣಾರೆ ನಾವು ನೋಡ್ಲಿಕ್ಕತ್ತಿದ್ದೀವಿ. ಹಿಂದೆ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಇವತ್ತು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ ಇರ್ಬೋದು, ಬಸವರಾಜ ಬೊಮ್ಮಾಯಿಯವರು ಇರ್ಬೋದು, ಇಡೀ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ 3,000, 3,500, 2,500 ಅನುದಾನ ಬಿಡುಗಡೆ ಆಗಿ ಇವತ್ತು ಎಲ್ಲ ಕಡೆ ಕೂಡ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಮಾಡಿತ್ತು. ಕಾಂಗ್ರೆಸ್ದ ಏನದಪ್ಪ ಇವತ್ತು ನಾವು ನೋಡ್ಬೇಕು ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂತಂದ್ರೆ, ನಾವು ಇಲ್ಲಿ ಇರ್ಬೇಕು, ನಾವು ಇಲ್ಲಿ ಗುಳೆ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಇವತ್ತು ಇದು ಉದ್ಭವ ಆಗ್ಯದ ಕಾಂಗ್ರೆಸ್ನಿಂದ. RSK ಒಳಗೆ ಇವತ್ತು ಬೀಜ ರೈತರು ಬಡದಾಡ್ತಾರ. ಒಂದ್ ಬೀಜ ಕಳಪೆ ಬೀಜ ತಂದು ಇವತ್ತು ಮಾರ್ತಕ್ಕಂಥ ವ್ಯವಸ್ಥೆ ನಡೆದದ. ಇವತ್ತು ನಾವು ಗಂಗಾ ಕಲ್ಯಾಣ ಯೋಜನೆ ಅವಾಗ ಕನಿಷ್ಠ ಪಕ್ಷ ಒಂದೊಂದು ಕ್ಷೇತ್ರಕ್ಕೆ 100, 150, 100, 100 ಮೇಲೆ ಬರ್ತಿದ್ದು. ಇವತ್ತು ಒಂದು ಕೂಡ ಇವತ್ತು ಎಲ್ಲರೂ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರ, ಎಲ್ಲೋ ಒಂದು ಕಾಟಾಚಾರಕ್ಕೆ ಒಂದೊಂದು ಕೊಡ್ತಾರೆ. ಮೊನ್ನೆ ನಮ್ಮ ಸನ್ಮಾನ್ಯ ಸಂಸದರು ಕೂಡ ಅದನ್ನು ಪ್ರಸ್ತಾವನೆ ಮಾಡಿದರು. ಆದ್ರೆ ಈ ರೀತಿ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಜನರಿಗೆ ಮೋಸ ಮಾಡ್ತಕ್ಕಂಥ ಸರ್ಕಾರ ಅವ್ರಿಗೇನು ನೈತಿಕ ಹಕ್ಕೇ ಇಲ್ಲ. ಈಗ ವಿಶೇಷವಾಗಿ ನಾನು ಬಬಲೇಶ್ವರ ಮತ್ತು ತಿಕೋಟದ ನೋಂದಣಿ ಅಧಿಕಾರಿ ಕಚೇರಿಯನ್ನ ಶುರು ಮಾಡಿದ್ರು. ಅದೆಲ್ಲಿ ಯಾವಾಗ ಆತು ಏನೋತು ಗಪ್ಚುಪೆ ಆಯ್ತು. ಅಲ್ಲಿ ಒಬ್ಬ ಅಧಿಕಾರಿಗಳನ್ನು ಸರಿಯಾಗಿ ಯಾರೂ ಇರಂಗಿಲ್ಲ.
ಎರಡು ಒಳ್ಳೆ ಮಿನಿ ವಿಧಾನಸಭೆಗಳಾದವು ಅಲ್ಲಿ. ಅಲ್ಲಿ ಅಧಿಕಾರಿಗಳು ಸರಿಯಾಗಿ ಯಾರೂ ಇರಂಗಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ನೋಡಿದ್ರೆ ನಮಗೆ ಒಂದು ಸ್ವಲ್ಪ ಮನಸ್ಸಿಗೆ ಬಹಳ ನೋವಾಗ್ತದ. ಆದರೆ ಇವತ್ತು ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರನ್ನ ಕರ್ಕೊಂಡ್ಬಂದು ನಾವು ರೈತರು ಭೂಮಿ ಕಳ್ಕೊಂಡಂತ ರೈತರಿಗೆ ಇವತ್ತು ನಂದಿ ಶುಗರ್ ಫ್ಯಾಕ್ಟರಿಯಲ್ಲಿ ಕರ್ಕೊಂಡ್ಬಂದು ಒಂದು ಪರಿಹಾರವನ್ನು ಘೋಷಣೆ ಮಾಡಿ ನಾವು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದೆವು. ಅದನ್ನು ಕೂಡ ಇಲ್ಲಿವರೆಗೆ ನೆನಗುದಿಗೆ ಬಿತ್ತು. ಈ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ಇದು ಸುಳ್ಳಿನ ಸರ್ದಾರ, ಸುಳ್ಳಿನ ಸರ್ಕಾರ ಇದು. ವಿಶೇಷವಾಗಿ ನನಗೆ ಒಂದು ವಿಚಿತ್ರ ಅಂತಂದ್ರೆ, ಇವ್ರಿಗೆ ದುಡ್ಡಿಲ್ಲ ಅಂದ್ರೆ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಇವತ್ತು ಬಹಳ ಒಂದು ಭಯಂಕರವಾದ ಒಂದು ವಿಶೇಷ ಅಂದ್ರೆ ಲಿಕ್ಕರ್ ಅಸೋಸಿಯೇಷನ್ ವಿಚಿತ್ರ ಅನ್ನಿಸ್ತದೆ ನನಗೆ. ಒಮ್ಮೆ ದಿಢೀರ್ನೆ 12,478 ಟೋಟಲ್ ರಾಜ್ಯದಲ್ಲಿ ಇರ್ತಕ್ಕಂಥ ಲಿಕ್ಕರ್ ದಿಢೀರ್ನೆ ಇವತ್ತು ಅವ್ರ ರೇಟ್ ನಮ್ಮ ಲೈಸೆನ್ಸ್ ಫೀ ಪ್ರತಿ ವರ್ಷ ಕಟ್ತಕ್ಕಂಥದ್ದು 5,75,000 ರೂಪಾಯಿ. ಈಗ ಒಮ್ಮೆಲೆ ಒಮ್ಮದೇ 11,50,000 ರೂಪಾಯಿ ಮಾಡ್ಯಾರ. ಒಂದು ಕಡೆ 20 ಲಕ್ಷ ರೂಪಾಯಿ ಮಾಡ್ಯಾರ. CL7, CL9, CL2 ಅಂದ್ರೆ ಈ ಸರ್ಕಾರ ಬಲ್ಲಿ ದುಡ್ಡಿಲ್ಲ ಅಂತಂದ್ರೆ ಕೊಳ್ಳೆ ಹೊಡ್ಯಾಕ ಯಾವ ರೀತಿ ಹೊಡಿತಾರಪ್ಪ ಅಂತಂದ್ರ, ಇಡೀ ರಾಜ್ಯದಲ್ಲಿ 38,000 ಕೋಟಿ ರೂಪಾಯಿ ಇವತ್ತು ಅವ್ರಿಗೆ ಬರ್ತಕ್ಕಂಥ ಆದಾಯ ಇವತ್ತು ಎಲ್ಲರಿಗೆ ಹೊರೆ ಹಾಕ್ಯಾರ ಇವರು. ಒಬ್ಬ ಲೈಸೆನ್ಸ್ ನಡೆಸ್ಬೇಕಾದ್ರೆ ಬಹಳ ಅದ್ರ ಬಗ್ಗೆ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಲೈಸೆನ್ಸ್ ಫೀ ಪ್ರತಿ ದಿವಸ 4,000 ರೂಪಾಯಿ ಲೈಸೆನ್ಸ್ ಫೀ ಕಟ್ಟಬೇಕು ಪ್ರತಿ ದಿವಸ. ಅದ್ರ ಜೊತೆಯಲ್ಲಿ ಲೈಟ್ ಬಿಲ್ಲು, ಅಲ್ಲಿ ಇರ್ತಕ್ಕಂಥ ವರ್ಕರ್ಸು, ಆಮೇಲೆ ಜಾಗದ ಬಾಡಿಗೆ, ಇಷ್ಟೆಲ್ಲಾನು ಅವರ ಖರ್ಚ ವೆಚ್ಚಗಳನ್ನ ನೋಡಿ ಬದುಕಬೇಕಪ್ಪ ಅಂದ್ರೆ 6,000 ರೂಪಾಯಿ ಹೋಗ್ತದೆ ಪ್ರತಿ ದಿವಸ. ಒಬ್ಬರಿಗೆ 10%ದಲ್ಲಿ ಅವರು ಜೀವನ ಮಾಡ್ತಾರೆ, 10%ದಲ್ಲಿ. ಒಮ್ಮಿದೊಮ್ಮೆಲೆ ನಿನ್ನೆಲ್ಲ ಮೊನ್ನೆ ದಿಢೀರ್ನೆ ಇವತ್ತು ನೋಟಿಫಿಕೇಶನ್ ಮಾಡಿಬಿಟ್ರು. ಮಾಡಿ ಒಮ್ಮೆ ಇವತ್ತು ಯಾರು 11 ಲಕ್ಷ ಇದ್ದಿದ್ದು 22 ಲಕ್ಷ.
ಇಡೀ ರಾಜ್ಯದಲ್ಲಿ ಡಬಲ್ ಡಬಲ್ ಇವತ್ತು ಲೈಸೆನ್ಸ್ ಫೀ ಮಾಡಿಬಿಟ್ರು. ಮತ್ತೆ ಎಲ್ಲಿ ಹೋಗ್ಬೇಕು ಇವತ್ತು? ಒಬ್ಬ ಅಂಗಡಿಯಲ್ಲಿ ಕನಿಷ್ಠ ಪಕ್ಷ 10 ಮಂದಿ ಇರ್ತಾರೆ. 10 ಮಂದಿ ಅಂದ್ರೆ 13,000 ಅಂಗಡಿ ಅದಾವ, 12,000 ಮ್ಯಾಗ್ ಚಿಲ್ಲರ್ ಇವತ್ತು ಅಂಗಡಿಗಳು ಅದಾವ ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ. ಅವರೆಲ್ಲ ಎಲ್ಲಿ ಹೋಗ್ಬೇಕು ಅವರೆಲ್ಲ? ಆ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನವರು ಮಾನ ಮರ್ಯಾದೆ ಬಿಟ್ಟು ಇವತ್ತು ದುಡ್ಡು ಕೊಳ್ಳೆ ಹೊಡೆಯಕ್ಕೆ ನಿಂತಾರೆ ಇವತ್ತು. ಆ ದಿಶೆಯಲ್ಲಿ ಇವತ್ತು ಕಾಂಗ್ರೆಸ್ಗೆ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರ ಜನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೀನಿ. ಈ ದಿಶೆಯಲ್ಲಿ ಇವತ್ತು ಏನು ಕಾಂಗ್ರೆಸ್ ಸಮಾವೇಶ ಮಾಡಕತ್ತಾರ, ಅದಕ್ಕೆ ಮಾನ ಮರ್ಯಾದೆ ಬಿಟ್ಟೆ ಮಾಡಕತ್ತಾರ ಅಂತ ನಾನು ಹೇಳ್ಬೇಕಾಗ್ತದೆ. ಆಮೇಲೆ ತೊಗರಿ ಹೇಳಿದ್ರು, ತೊಗರಿ ನಾವು ಕೂಡ 100-150 ಕೋಟಿ ರೂಪಾಯಿ ಹೆಚ್ಚಾಗ್ತದೆ, ನಾವೆಲ್ಲರಿಗೆ ಕೊಡ್ತೀವಿ ಅಂತೇಳಿ. ಇನ್ನ ರೈತರ ಅಕೌಂಟಿಗೆ ಯಾವ ತೊಗರಿ ಬೆಂಬಲ ಬೆಲೆ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು, ಕೊಡ್ಲಿಲ್ಲ. ಅದನ್ನು ಕೂಡ ರೈತರಿಗೆ ಬಂದಿಲ್ಲ. ಈ ರೀತಿ ಈ ಸುಳ್ಳಿನ ಸರ್ಕಾರಕ್ಕೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯದ ಜನ ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣ ಆಶೀರ್ವಾದವನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಒಳ್ಳೆಯ ಆಡಳಿತವನ್ನು ನಾವು ನಮ್ಮ ಸರ್ಕಾರ ಬಂದ ನಂತರ ಹಿಂದೆ ಏನು ಕೊಟ್ಟಿದ್ದು ಅದಕ್ಕೂ ಹೆಚ್ಚಿನ ರೀತಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ದೇಶದಲ್ಲಿ ಯಾವ ರೀತಿ ಒಂದು ಒಳ್ಳೆಯ ದಿಟ್ಟ ನಿರ್ಧಾರವನ್ನು ತಗೊಂಡು ಮಾಡ್ತಾರೆ, ಆ ರೀತಿ ಮುಂದಿನ ನಿರ್ಮಾಣಗಳಲ್ಲಿ ಇದು ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೀನಿ. ಅವ್ರು ಕೇಳಿದ್ರು, ನೀವು ಸರಿಯಾಗಿ ಮಹಿಳೆಯರಿಗೆ ನೀವು ಹಣ ಹಾಕಿಲ್ಲ ಅವ್ರಿಗೆ ಅಕೌಂಟಿಗೆ ಅಂತ ಹೇಳಿದ್ರು. ನಾವು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಎಲ್ಲಿ ಹೇಳಿವಿ? DK Shivakumar ಅವ್ರು ಹೇಳಿದ್ರು, ಪ್ರತಿ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳಿದ್ವಿ ನಾವು. ನಾವು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿಲ್ಲ.
ಹೆಂಗ್ ತೆರಿಗೆ ಕಟ್ತೀರ ಹಂಗೆ ಕೊಡ್ತಾರೆ.
ನೀವು ಹೆಂಗ ಟ್ಯಾಕ್ಸ್ ಕಟ್ತೀರಿ ಹಂಗ ನಾವು ಹಾಕ್ತೀವಿ. ಇದು ನೋಡ್ರಿ, ಇದು ಹೆಂಗದ ಇದು. ಇದಕ್ಕೆ ಉತ್ತರ ಯಾರು ಕೊಡ್ಬೇಕು? ಅವರೇ ಘೋಷಣೆ ಮಾಡಿದವರು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಅವರೇ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವೆಲ್ಲಿ ಪ್ರತಿ ತಿಂಗಳು ಹಾಕ್ತಿದ್ವಿ, ನೀವು ಹೆಂಗೆ ಟ್ಯಾಕ್ಸ್ ಕಟ್ತೀರಿ ಹಂಗೆ ನಾವು ನಿಮ್ಗೆ ದುಡ್ಡು ಹಾಕ್ತೀವಿ. ಇವ್ರ ಮುಂದೆ ಏನು ನಿಂತೇನು ಹೊಯ್ಕೊಳ್ಳೋದ ಇವ್ರ ಮುಂದೆ ನಿಂತು?
ಅದಕ್ಕೆ ಈ ತರನಾಗಿ
ಬಬಲೇಶ್ವರದಾಗ ನೀವೇನ್ ಮಾಡಕತ್ತೀರಿ ಅಂತ, ಬಬಲೇಶ್ವರದಾಗ ಬಿಜೆಪಿ ಏನ್ ಮಾಡ್ತಾ ಇದೆ ಅದನ್ನ ಹೇಳ್ರಿ.
ಬಬ್ಲೇಶ್ವರದಾಗ
ಬಿಜೆಪಿ ಇದಕ್ಕೆ ವಿರೋಧನೆ ವ್ಯಕ್ತಪಡಿಸ್ತಾ ಇಲ್ಲ.
ಈಗ ಆಯ್ತು,
ಇದಕ್ಕೆ ವಿರೋಧ ವ್ಯಕ್ತಪಡಿಸ್ಬೇಕು ಅಥವಾ ಇದ್ರ ಬಗ್ಗೆ ಹೋರಾಟ ಮಾಡ್ಬೇಕು. ಯಾಕಂದ್ರೆ ದುಡ್ಡು ಜಮಾ ಆಗಿಲ್ಲ ಅಂತ ಬರೇ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ ಹೊರತಾಗಿ ಯಾವುದೇ ರೀತಿಯ ಹೋರಾಟಗಳನ್ನ ಹಮ್ಮಿಕೊಳ್ತಾ ಇಲ್ಲ ಬಿಜೆಪಿ.
ಇಲ್ಲ, ನೀವು ಹೇಳೋದು ಕರೆಕ್ಟ್ ಅದ. ಬಟ್ ಇನ್ನೊಂದು ಏನಾಗ್ಬಿಟ್ಟದ ಅಂತಂದ್ರೆ ಹೆಣ್ಮಕ್ಳಿಗೆ ಒಂದು ಭಯದ ವಾತಾವರಣ ಆಗ್ಯದ ನಮ್ಮ ಬಬ್ಲೇಶ್ವರದಾಗ. ನಾನೇ ಸ್ವತಃ ಹೋಗಿ ಮೊನ್ನೆ ನಿಮ್ಗೆ ದುಡ್ಡು, ನಿಮ್ಗೆ ಎಷ್ಟು ಬರ್ತಮ್ಮ ದುಡ್ಡು ಬಂತು ಅಂತ ಕೇಳಿದೆ ನಾನು. ಮೊನ್ನೆ ಒಂದು 2 ತಿಂಗಳ ಹಿಂದೆ ಬಂದದ್ರೆ ಆಮೇಲೆ ಬಂದಿಲ್ಲ ಅಂತ ಹೇಳಿದ್ರು. ನೀನು ಬಂದಿಲ್ಲ ಅಂತಂದ್ರೆ ಒಂದು ಸ್ಟೇಟ್ಮೆಂಟ್ ಕೊಡ್ತೀಯಾ ನನ್ನ ಜೋಡಿ ಎತ್ತದೆ. ಮುಂದಿನ ತಿಂಗಳು ಅವ್ರು ಹಾಕ್ಲಿಲ್ಲ ಅಂದ್ರೆ ಹೆಂಗ್ರಿ, ಅದಕ್ಕೆ ಬೇಡ ಅಂತ ಹೇಳ್ತಾರ ಅವ್ರು.
ಈ ಪರಿಸ್ಥಿತಿ ನಮ್ಮ ಬಬ್ಲೇಶ್ವರದಲ್ಲಿ ಯಾವ ರೀತಿ ಪಾಕಿಸ್ತಾನ ಮತ್ತು ನಮ್ಮ ಇದ್ರ ನಡೆದದ ಹಂಗ ನಮ್ಮಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿಬಿಟ್ರ.
ಇಲ್ಲ, ಹೋರಾಟನೂ ಅಲ್ರಿ, ಬಬಲೇಶ್ವರ
ರೀ, ಈಗ ನೀವ್ ಹೇಳಿದ್ರಿ ನೋಂದಣಿ ಕಚೇರಿ, ಈಗ ನೋಂದಣಿ ಕಚೇರಿ ಆಯ್ತು, ಆರಂಭ ಆಗಿಲ್ಲ ಅಂತ ಹೇಳಿದ್ರಿ.
ಅದ್ರ ಸಂಬಂಧ ಹೋರಾಟ ಮಾಡಿದೀವಿ ಸರ್.
ಮಿನಿ ವಿಧಾನಸೌಧ ಆಯ್ತು, ಕಾರ್ಯಗತ ಆಗಿಲ್ಲ ಅಂತ ಹೇಳಿದ್ರಿ.
ಹೋರಾಟ ಮಾಡಿದೀವಿ
ರಸ್ತೆಗಳು ಸರಿ ಇಲ್ಲ ಅಂತ ಹೇಳಿದ್ರಿ. ನೀವು ಏನ್ ಅಲ್ಲಿ ನಿಮ್ಮ ಆಕ್ಟಿವಿಟೀಸ್ ಏನು, ಏನ್ ಹೋರಾಟ
ಸರ್. ತಿಕೋಟದಲ್ಲಿ ಹೋರಾಟ ಮಾಡಿದೀವಿ, ಬಬಲೇಶ್ವರಲ್ಲಿ ಹೋರಾಟ ಮಾಡಿದೀವಿ
ಸರ
ಮಾಡಿದೇವು ಸರ್.
ಮಾಡಿ ಏನ್ ಯಾವ್ದನ್ನ ತಾರ್ಕಿಕ ಅಂತ್ಯಕ್ಕೆ ಒಯ್ಯಾಕತ್ತೀರಿ ಅನ್ನೋದು.
ಇಲ್ಲಿಲ್ಲ, ಇದನ್ನ ನಾವು ತಿಕೋಟದಲ್ಲಿ ಹೋರಾಟ ನಾವು ಮಾಡಿದ್ವಿ, ಒಂದು ಬಬ್ಲೇಶ್ವರದಲ್ಲಿ ನಾವು ಮಾಡಿದ್ವಿ. ಈಗ ಒಂದು ಏನಾಗ್ಬಿಡ್ತದ ಅಂತಂದ್ರೆ, ಇನ್ನೊಂದು ನಾವು ಪದೇ ಪದೇ ನಮ್ಮ ಪಾರ್ಟಿ ಒಳಗೆ ನಾವು ಅದೇ ನಮ್ಮ ಮೀಟಿಂಗ್ದಾಗ ನಮ್ಮ ಅಧ್ಯಕ್ಷರಿಗೆ ಹೇಳಾಕತ್ತೀವಿ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು ಯಾವ ಅನುದಾನ ಬಂದರೂ ಕೂಡ ನಾವು ನಮ್ಮ ಸಂಸದರ ನೇತೃತ್ವದಾಗ ನಾವು ಅದನ್ನ ಮಾಡ್ಬೇಕು. ನಮ್ಮ ಸಂಸದರು ಹೋಲ್ ಬಿಡು, ಹಾಳು ಬಿಡಲ್ಲ, ಬಿಟ್ಬಿಡು, ಹೋಗ್ಲಿ, ತಲೆ ಕೆಡಿಸ್ಕೊಬಿಡತ್ತಾರ. ಇದು ನಾವು ಬಂದದ ಸಂಕಟ ಇದು. ಏನ್ರಿ ಅಧ್ಯಕ್ಷರ, ಮೊನ್ನೆ ನಿಮ್ಮ ಮುಂದೆ ಮಾತಾಡಿನಿಲ್ಲ,
ಅದಕ್ಕೆ ಹೋರಾಟ ಅಂತೂ ನಾವು ಕೈಗೆ ಎತ್ಕೊಂಡೇವು ಸರ್.
ಹೋರಾಟ ಅಂತೂ ಮಾಡಿ ನಮ್ಮ ಅಧ್ಯಕ್ಷರವ್ರು ಏನು
ಎರಡೂ ಕಡೆ, ಇಲ್ಲಿ ಬಬಲೇಶ್ವರದಲ್ಲಿ ಕೈಗೆ ಎತ್ಕೊಂಡೇವು, ಅಲ್ಲಿ ಕೈ ಎತ್ಕೊಂಡೇವು.
ನಮ್ಮ ಹತಿ
ಅಲ್ಲಿಂದ ಮತ್ತೆ DC ಅವ್ರಿಗೂ ಮನವಿ ಸಲ್ಲಿಸಿದೇವು ಸರ್.
ಸಂಸದರಿದ್ರು ಸಂಸದರ ಎಲ್ಲ
ಒಂದ್ ಮಿನಿಟ್, Ramesh Jigajinagi
ನಿಮ್ಮದೇ ಕೇಂದ್ರ.
ಅವಶ್ಯಕತೆ ಇಲ್ಲ.
ಈಗ ಇನ್ನಾಗೆ ಹೇಳಿದ್ರಿ JJM ಕಾಮಗಾರಿ ಸಂಬಂಧಪಟ್ಟಂಗೆ ನಿಮ್ಮದೇ ಕೇಂದ್ರ ಸರ್ಕಾರದ ಯೋಜನೆ ಇಡೀ ಕ್ಷೇತ್ರ ಅಲ್ಲ, ಇಡೀ ಜಿಲ್ಲೆಯೊಳಗೆ ಹಳ್ಳ ಹಿಡಿದು ಹೋಗಿದೆ.
ಅಲ್ಲ ಅಲ್ಲ
ಅದ್ರ ಬಗ್ಗೆ ನಿಮ್ಮ ಲೀಡರ್ಗಳು ಒಬ್ರು ಕೂಡ ಅದನ್ನು
ಸರ್.
ಸರ ಸರ ಏನಾಗ್ಯದ ನಿಮ್ಗೆ ಹೇಳ್ತೀನಿ.
ಧ್ವನಿ ಎತ್ತಿಲ್ಲ.
Ramesh Jigajinagi ಸಾಹೇಬ್ರು MP ಆದ ನಂತರ ಎರಡನೇ ಬಾರಿ ಅತಿ ಹೆಚ್ಚು ಅನುದಾನ ತಂದಂತ ಪುಣ್ಯಾತ್ಮ ನಮ್ಮ ಕರ್ನಾಟಕ, ನಮ್ಮ ಬಿಜಾಪುರ ಜಿಲ್ಲೆ. ನೀವು ಅಂದಂಗ ಸ್ವಲ್ಪ ನಮ್ಮ ಕಡೆ ಲೋಪದೋಷ ಅದಾವ, ಇಲ್ಲ ಅಂತ ಹೇಳಂಗಿಲ್ಲ ನಾವು. ನಮ್ಮ ಸಾಹೇಬ್ರು ಒಂದ್ ಸ್ವಲ್ಪ ಮನಸ್ಸು ಮಾಡಿ ಅವ್ರು ಮುಂದೆ ನಿಂತು ಉದ್ಘಾಟನೆ ಮಾಡಕಂದ್ರೆ ನಾವೆಲ್ಲ ಕಾರ್ಯಕರ್ತರು ಬರ್ತೀವಿ. ಅವರು ನಾವು ತಲೆ ಹೋಲ್ ಬಿಡು ಹೋಲ್ ಬಿಡು ಅಂತ ಬಿಟ್ಟು ಬಿಡ್ತಾರ ಅವರು ತಲೆ
ಅಲ್ಲ ಗೌಡ್ರ, ಉದ್ಘಾಟನೆ ಮಾಡೋದು ಒಂದ್ ಕಡೆ ಆಯ್ತು. ಈಗ ಇಲ್ಲಿ ಸ್ಕೀಮಲ್ಲಿ ಏನು ಕೆಳಗಡೆ ನಳ ಅದು ಸರಿಯಾಗಿಲ್ಲ, ಕೆಳಗಡೆ ಅದನ್ನೇನ್ ಮಾಡಿದಾರೆ ಅಂತಂದ್ರೆ ಎಷ್ಟು ಫೀಟ್ ಅದ್ ಹಟ್ಟಬೇಕಿತ್ತು ಆ ರೀತಿ ಅದನ್ನ ಹಟ್ಟಿಲ್ಲ, ಈ ರೀತಿ ಅಪೂರ್ಣವಾಗಿ ಕೆಲಸಗಳನ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಕೂಡ ಏನು ಅಂತಂದ್ರೆ ಅದ್ರ ಆಲ್ರೆಡಿ ಏನಾದ್ರು 90% ಆಲ್ರೆಡಿ ಬಿಲ್ ಎಲ್ಲ ತಕೊಂಡ್ಬಿಟ್ಟಾರೆ.
ತಕೊಂಡ್ರ.
ಮತ್ತೆ JJM ಎಷ್ಟೆಲ್ಲ ಬಿಲ್ ತಕೊಂಡ್ರೆ ಇದ್ರ ಬಗ್ಗೆನೂ ಮಾತೆತ್ಲಿಕ್ಕೆ ನೀವು ಮತ್ತೆ ಸಂಸದರ ಬರ್ಲಾತಿಲ್ಲ ಅಂದ್ರೆ ಮತ್ತೆ ಅವರು ಕೂಡ ಅದ್ರೊಳಗೆ ಶಾಮೀಲ್ ಆಗ್ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ ಸರ್,
ನಮ್ಮ ಸಂಸದ ಅಂತವ ಆ
ಮೊನ್ನೆ ಸರ್, ಇಲ್ಲ
ಮತ್ತೆ ಏನು ಉದ್ದೇಶ ಏನಿದೆ ಅದು ಬೇಡ ಬೇಡ ಅಂತ?
ವಿಷಯದಾಗ
ಸರ್, ಮೊನ್ನೆ ಮಾತಾಡೋದು ಸರ್.
ಮೊನ್ನೆ ಎಲ್ಲ ಅಧಿಕಾರಿಗಳಿಗೆ ಅವ್ರು ಲೆಫ್ಟ್ ರೈಟ್ ತಗೊಂಡಾರ, ಒಬ್ರಿಗೆ ಬಿಟ್ಟಿಲ್ಲ. ಈಗ ನೀವು ಹೇಳ್ದಂಗ JJM
ಅಲ್ರಿ, ನೀವು ಹೋಗಿ ನೋಡ್ರಿ, ನೀವು ಒಂದ್ ಕ್ಷೇತ್ರದ ಒಂದು ಊರು ಚಾಯ್ಸ್ ಮಾಡ್ರಿ. ನಿಮ್ಮನೆ ಕ್ಷೇತ್ರ ಒಂದು, ನಿಮ್ ಇಡೀ ಕ್ಷೇತ್ರದ ಒಂದ್ ಹಳ್ಳಿ ಆಯ್ಕೆ ಮಾಡ್ಕೊಳ್ಳಿ, ಅಲ್ಲಿ ಆಗಿದೆ ಅಂತ ಹೇಳಬೇಕು ನೀವು.
ಪೂರ್ಣ ಆಗಿದೆ, ಪರಿಪೂರ್ಣ
ಅಥವಾ ಇಡೀ ಜಿಲ್ಲೆ ಒಳಗೆ ತಗೊಳ್ರಿ, ಇಡೀ ಜಿಲ್ಲೆ ಒಳಗೆ ಇಂತಲ್ಲಿ ಈ ಕಾಮಗಾರಿ ಸಮರ್ಪಕ ಅನುಷ್ಠಾನ ಆಗೈತೆ ನಾನು ತೋರಿಸ್ಬೇಕು. ಯಾವ್ದು ತೋರಿಸ್ತೀರಿ? ಒಂದು ನಿಮ್ದೇ ಸ್ಕೀಮ್, ಅದು ನಿಮ್ದೇ ಸರ್ಕಾರದ ಸ್ಕೀಮ್.
ಅಲ್ಲ, ಅದು ಸರಿಯಾದ
ನಮ್ಮ ನಮ್ಮ ನಿಮ್ಮ ಅಭಿವೃದ್ಧಿ ಹೇಳ್ರಿ, ಒಂದು ತೋರಿಸ್ಬೇಕು ಪಾಸಿಟಿವ್ ಆಗಿ, ಇದು ಭಾರಿ ಆಗಿದ್ರಿ ಅಂತ ತೋರಿಸ್ಬೇಕು.
ನಮ್ಮ ಕಾಕಣಿಕೆ ಗ್ರಾಮದಲ್ಲಿ ಆಗಿದೆ.
ಇಲ್ಲ ಸರ್, ಅದು ಆಕ್ಚುಲಿ JJM work ಕೇಂದ್ರ ಸರ್ಕಾರದ ಯೋಜನೆ ಆದರೂ ಅನುಷ್ಠಾನವನ್ನು ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ.
ಯಾರೇ ಮಾಡ್ರಿ, ಮುಂದೆ
ಅನುಷ್ಠಾನ
ಅಲ್ಲ
ನೀವು
ಇಲ್ಲ ಆದ್ರೂ ಆಗಿದೆ ಸರ್.
ಇಲ್ಲ, ನೀವು ಹೇಳೋದು ಕರೆಕ್ಟ್.
ಕ್ರೆಡಿಟ್ ತಗೋತಿರೋ ಇಲ್ಲೋ?
ಈಗ
ಕ್ರೆಡಿಟ್ ತಗೋತಿರೋ ಇಲ್ಲೋ ಇದು ಕೇಂದ್ರ ಸರ್ಕಾರದ?
ತೋತೇವ್ರಿ.
ಮತ್ತೆ ಅದ್ರ ಬಗ್ಗೆ ಹೇಳ್ಬೇಕಲ್ಲ.
ಇಲ್ಲ, ಇದು
ಎಷ್ಟು ಮನೆ ಮನೆಗಳಿಗೆ ಸಮರ್ಪಕವಾಗಿ ಶುದ್ಧ ನೀರು ಹೋಗ್ತಾ ಇದೆ?
ಸರ್,
ಒಂದ್ರ ಟ್ಯಾಪ್ನಾಗ ನೀರು ಬಂದದ, ಅದು ಬೇಕಲ್ಲ.
ಈಗ ನೀವು ಹೇಳೋದು ಕರೆಕ್ಟ್ ಅದ. ಅದೊಂದು ಸ್ವಲ್ಪ ಕಾದ್ ನೋಡ್ರಿ, ನಿಮ್ಮ ನೇತೃತ್ವದಲ್ಲೇ ಕರ್ಕೊಂಡು ಹೋಗ್ತೀನಿ.
ಮಾಡ್ರಿ ಅಂತ
ಅದು ನಿಮ್ಮ ನೇತೃತ್ವದಾಗೆ
ಕಾಂಗ್ರೆಸ್ ಸಮಾವೇಶ ಮಾಡಾಕತ್ತ ಅದಕ್ಕೆ ಟೀಕೆ ಮಾಡಕ್ ನೀವು ಬಂದ್ರೆ ಅಷ್ಟೇ.
ಟೀಕೆ ಮಾಡಕತ್ತಲ್ಲ ಸರ್.
ಒಳಗೆ ಇಂಥವೆಲ್ಲ ಇಟ್ಕೊಂಡು ಹೋರಾಟ
ಎಲ್ಲ ಅಪೂರ್ಣ ಆಗಿದ್ದಕ್ಕೆ ಸಂಸದರು ಎಲ್ಲೂ ಹೋಗ್ಲಿಕ್ಕೆ ಅದ್ರ ಬಗ್ಗೆ ಬೇಡ ಅಂತ ಇದಾರಂತ.
ಇಲ್ಲ, ಅವ್ರೇನ್ ಪಾಪ ಅವ್ರು ಅಂಥದಕ್ಕೇನು ಇದು ಮಾಡಂಗಿಲ್ಲ.
ಯಾಕೆ ಮತ್ತೆ ಕೆಲಸ ಮಾಡಿದ್ಮೇಲೆ ಕೆಲಸಕ್ಕೆ ನೋಡ್ಲಿಕ್ಕೆ
ಮುಂದಿನ ದಿನಗಳಲ್ಲಿ ತಗೋತೀವಿ ಸರ್, ಒಂದು ಕೈಗೆ
ನಿಮ್ಮದು ಸರ್ಕಾರ ಸಾಧನೆ ನೀವು ಹೇಳ್ಕೊಳಕ್ ಆಗ್ತಾ ಇಲ್ಲಲ್ರಿ ಹೆಮ್ಮೆಯಿಂದ. ಅದು
ಇಲ್ಲ, ಹೇಳ್ಕೊತೀವಿ ಸರ್. 80% 100% ನಮ್ಮದು ಜಲ್ ಜೀವನ್ ಮಿಷನ್ ಸಕ್ಸಸ್
ಭಾಳ ಮಂದಿ ಹೆದರ್ತಾರ, ಅದೇ ಹೇಳಿದ್ನಲ್ಲ, ಇಂಡಿಯಾ ಪಾಕಿಸ್ತಾನ MP ಸಾಹೇಬ್ರೆ, MP ಅದ್ರಾಗ MP ದೇವ್ರಿಗೆ ಅನ್ಸಂಗಿಲ್ಲ ಅವ.
ಸಕ್ಸಸ್
ಸರ್, ಹೊರನಲ್ಲಿ ಬ್ರಿಡ್ಜ್ ಸರ್, ನೋಡಿ ಬರ್ರಿ, ಮೊನ್ನೆ ಹೋಗಿ ಬಂದೆ ಸರ್.
ಎಸ್ಟಿಮೇಟ್ ಕಾಪಿ ನೀವ್ ಹೇಳ್ರಿ ಸಕ್ಸಸ್ ಅಂತ.
ಸುಮ್ಮನೆ ಕಳಿಸಿಲ್ಲ ಸರ್ ನಿಮ್ಗೆ.
ಸರ್, ಇನ್ನೊಂದು ಒಂದ್ ಎರಡು ನಿಮಿಷ. ಈ ಜಲಜೀವನ್ ಮಷಿನ್ದಾಗ ಏನು ನಡೆದದಂದ್ರೆ, ಇದು ಆ ಕಾಂಟ್ರಾಕ್ಟರ್ ಪರಿಸ್ಥಿತಿ ಕೆಲಸ ಸರಿ ಮಾಡ್ಲಿಕ್ಕಂದ್ರೆ ಕಾಂಟ್ರಾಕ್ಟರ್ಗೆ ಅನುಕೂಲ ಆಗ್ಬೇಕಲ್ಲ, ಗುತ್ತಿಗೆದಾರರೇ ಅನುಕೂಲ ಮಾಡ್ಕೋಬೇಕಲ್ಲ ಏನ್ರಿ. ಇವತ್ತು ಕೆಲಸ ಸರಿ ಆಗಿಲ್ಲ ಅಂದ್ರೂ ಕೂಡ ಗುತ್ತಿಗೆದಾರ ಪರಿಸ್ಥಿತಿ ರೋಡ್ನಾಗ ಅದ. ಯಾಕಂದ್ರೆ ಏನಾಗೈತೆ ಅಂದ್ರೆ, ಈ ರಾಜ್ಯ ಸರ್ಕಾರದಾಗ ಅಲ್ಲಿ ಒಂದು ಕಾಮಗಾರಿ ಇದು ಬಿಜಾಪುರಕ್ಕೆ ಅದು ಬರ್ತಂದ್ರೆ ಮೇಲೆ ಅಲ್ಲಿ ಬೆಂಗಳೂರಾಗನ ಅವ್ರ ಪರ್ಸೆಂಟ್ ಶುರು ಆಕ್ಕವು. ಈಗ ಬಿಜಾಪುರದಲ್ಲಿ ಕೂಡ ಪರಿಸ್ಥಿತಿ ಏನದ ಅಂದ್ರೆ, ಜಿಲ್ಲಾ ಪಂಚಾಯತಿ ಇಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು ತಾಲೂಕು ಪಂಚಾಯತ್ ಇಲ್ಲಕ್ಕಾಗಿ ಅಲ್ಲಿ ಕಂಟ್ರೋಲ್ ಯಾರ ಕಡೆ ಅಂದ್ರೆ ಅದು ಇವತ್ತು ರಾಜ್ಯ ಸರ್ಕಾರ ಕಂಟ್ರೋಲ್ನಾಗ ಐತಿ. MLA ಇರ್ಬೋದು, ಮಂತ್ರಿ ಇರ್ಬೋದು, ಶಾಸಕ, ಇವ್ರ ಕಂಟ್ರೋಲ್ನಾಗ ಐತಿ. ಇದು ಏನಾಗೈತಿ, ಇಲಾಖೆ ಬಿಜಾಪುರದಲ್ಲಿ ಪರ್ಸೆಂಟೇಜ್ ಅವಳಿ ನೋಡಿದ್ರೆ ನಿಜವಾಗಿ ಕೂಡ ದುಃಖ ಐತಿ. ಈಗ ನಾವು ಆ ಸಿಸ್ಟಮ್ನಾಗ ನಾವು ಇರೋದಿಲ್ಲ, ವಿರೋಧ ಪಕ್ಷದವ್ರು ಇದೀವಿ. ವ್ಯವಸ್ಥೆ ಆಡಳಿತ ಮಾಡೋರು ಯಾರು? ಅವರೇ. ಆಡಳಿತ ನಡೆಸ್ತಕ್ಕಂಥ ಏನು ಅಧಿಕಾರಿಗಳದಾರ. ಇವತ್ತು ಏನು ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಏನಾಗಿದೆ, ಈ ಪರ್ಸೆಂಟೇಜ್ ಹಾವಳಿಯಿಂದ ಆ ಗುತ್ತಿಗೆದಾರ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟೈತಿ. ಇವತ್ತು ಇಲಾಖೆ ಒಳಗ
ನೀವು ಮೂಗ್ ಹಿಡಿಬೇಕಲ್ರಿ ಮತ್ತೆ.
ಪರ್ಸೆಂಟೇಜ್ ಭಾಳ ಅದಾವ ಸರ್. ಆ ಕೆಲಸ ನಾವೀಗ ಸರ್, ಈ ಸದ್ಯ ನಾವು ಜಿಲ್ಲಾ ಒಂದು ಅಧ್ಯಕ್ಷನಾಗಿ, ಭಾರತೀಯ ಜಿಲ್ಲೆ ಅಧ್ಯಕ್ಷನಾಗಿ ಇವತ್ತು Bijapur ಟೋಟಲಿ ರಾಜ್ಯದಾಗನ ಈ ಬಿಜಾಪುರದಲ್ಲಿ ಎಲ್ಲ ಇಲಾಖೆಯೊಳಗೆ ಈ ಪರ್ಸೆಂಟೇಜ್ ನೋಡಿದ್ರೆ, ಜಲಜೀವನ್ ಮಷಿನ್ ನೋಡಿದ್ರೆ ಒಬ್ಬ ಸೆಕ್ಷನ್ ಆಫೀಸರ್ ಇರ್ಬೋದು, AW ಇರ್ಬೋದು, W ಇರ್ಬೋದು, ಮ್ಯಾಲೆ ಮತ್ತು ಅದ್ರ ಮ್ಯಾಲೆ ರಾಜಕೀಯ ವ್ಯಕ್ತಿಗಳು ಅವ್ರ ಪರ್ಸೆಂಟೇಜ್ ಇದೆಲ್ಲ ತೆಗೆದ್ರೆ ಅದು ಏನು 40% ಆರೋಪ ಸುಳ್ಳು ಸುಳ್ಳು ಆರೋಪ ಮಾಡಿ ಬಂದರು ಅದೀಗ 60ಕ್ಕೆ ಹೋಗ್ಬಿಟ್ಟೈತಿ.
ನಿಮ್ ರೋಲ್ ಏನ್ ನಿಮ್ ಪಾರ್ಟಿ?
ಅದ್ರ ಸಲಿಂದ ಆಗತ್ತೆ. ಅದ್ರ ಮುಂದಿನ ದಿನಮಾನದಲ್ಲಿ ಅದ್ರ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಅದು ನನ್ನ ಸರ್ ಅದ ಈ ಸರ್ ಈ ಮುಂದಿನ ದಿನಮಾನದಲ್ಲಿ ನಾನು ಅದ್ರ ಮೇನ್ ಟಾರ್ಗೆಟ್ ಅದೇ ಅದ.
ಪಾರ್ಟಿಯಿಂದ ಒಂದು ಲೋಕಾಯುಕ್ತ ಕೊಡ್ರಿ,
ಏನು Bijapur ಎಲ್ಲ ಇಲಾಖೆ ಒಳಗೆ ಈ ಪರ್ಸೆಂಟೇಜ್ ಹಾವಳಿ ಭಾಳ ಅದ.
ಪ್ರೆಸ್
ಪರ್ಸೆಂಟೇಜ್ ಸಲಿಂದ ಜಿಲ್ಲೆ ಆದಂತ ಇವತ್ತು ಅದನ್ನ ಹೋರಾಟ ನಾನು ಜಿಲ್ಲೆ ಅಧ್ಯಕ್ಷನ ಎಲ್ಲ ನಾ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ನಾಯಕರು ಒಳಗೊಂಡಂಗ ಈ ಪರ್ಸೆಂಟೇಜ್ ಕಡಿಮೆ ಆಗೋ ತನಕ ಬಿಜಾಪುರದ ಕಾಮಗಾರಿಗಳು ಒಟ್ಟ ಚಲೋ ಕೆಲಸ ಆಗಂಗಿಲ್ಲ. ಅದನ್ನ ಮೊದಲು ಟಾರ್ಗೆಟ್ ನಂದು ಏನದ ಅಂದ್ರೆ ಈ ಪರ್ಸೆಂಟೇಜ್ ಅಟ್ಲೀಸ್ಟ್ ಪರ್ಸೆಂಟೇಜ್ ತಗೋಬಾರ್ದು. ಆದ್ರೆ ಆ ಕಾಂಟ್ರಾಕ್ಟರ್ ಪರಿಸ್ಥಿತಿ ಇವತ್ತು ಕೆಲಸ ಸರಿ ಮಾಡಲಿಲ್ಲ ಅಂದ್ರೆ ಏನೋ ಕೆಲಸ ಕಡಿಮೆ ಮಾಡಿರ್ತಾರ ಅವ್ರು. ಅದು ಡೆಪ್ತ್ ಏನೋ ಕೆಲಸ ಕಡಿಮೆ ಮಾಡಿರಂದ್ರೆ ಅದು ಗುತ್ತಿಗೆದಾರ ಏನು ಅನುಕೂಲ ಆಗ್ಯಾರ, ಗುತ್ತಿಗೆದಾರ ಪರಿಸ್ಥಿತಿ ರೋಡ್ಗೆ ಅದಾರ. ಯಾಕಂದ್ರೆ ಈ ಬಿಜಾಪುರದಲ್ಲಿರ್ತಕ್ಕಂಥ ಪರ್ಸೆಂಟೇಜ್ ಹಾವಳಿ ಇವತ್ತು ಎಲ್ಲ ಇಲಾಖೆಗಳು, ಇವತ್ತು ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಇವತ್ತು ಏನು ಸಪ್ಲೈ ಕಾನೂನು ಏನದ ಅಂದ್ರೆ ಸರ್ಕಾರದ ಮಾರ್ಗಸೂಚಿ ಏನಿರ್ತೈತಿ, ರೈತ ಬೇಡದಂಥ ಕಂಪ್ನಿ ಕೊಡ್ಬೇಕಂತೈತಿ. ಈ ಉದಾಹರಣೆ ಸ್ಪ್ರಿಂಕ್ಲರ್ ರೈತ ಫಸ್ಟ್ ನೀವು ಬೇಕಾದ್ರೆ ಯಾರು ರೈಲ್ ಹೋಗ್ಯಾರೋ ನಿಮಗೆ ಜೈನ್ ಸ್ಪ್ರಿಂಕ್ಲರ್ ಬೇಕು, ಬೇರೆ ಕಂಪ್ನಿ ನಾಲ್ಕು ಕಂಪ್ನಿ ಹೆಸರು ಹೇಳಿದ್ರೆ ಅವ್ನು ಕೇಳೋದು ಬ್ರ್ಯಾಂಡೆಡ್ ಕಂಪ್ನಿ ಕೇಳ್ತಾನೆ. ಆದ್ರೆ ಇವತ್ತು ಏನಾಗೈತೆ ಅಂದ್ರೆ ಪರ್ಸೆಂಟೇಜ್ ಹಾವಳಿಯಿಂದ ಚಲೋ ಚಲೋ ಕಂಪ್ನಿನ ಅವ್ರು ಸಪ್ಲೈ ಮಾಡಕತ್ತಾ ಇರಲಿಲ್ಲ. ಅటు ಪರ್ಸೆಂಟೇಜ್ ಕೊಟ್ರೆ ಅವ್ರಿಗೆ ಕಂಪ್ನಿ ವರ್ಕೌಟ್ ಆಗಿಲ್ಲ. ಅದಕ್ಕೆ ಭಾಳಷ್ಟು ಲೋ ಕ್ವಾಲಿಟಿ ಇವತ್ತು ರೈತರಿಗೆ ಸಿಗ್ತಾವ, ಅವ್ರ ಹೊಲಕ್ಕೆ ಮುಟ್ಟೋದಿಲ್ಲ. ಟೋಟಲಿ ಬಿಜಾಪುರದಲ್ಲಿ ಏನಿದೆ ಈಗ ಏನು ಕೆಲಸ ಆಗ್ಯಾವ ಎಲ್ಲ ಒಂದೇ ಅಲ್ಲ, ಜಲ್ಜಿ ಮಷಿನ್ ಅಷ್ಟೇ ಅಲ್ಲ, ಏನೇ ಕಾಮಗಾರಿ ಇವತ್ತು ರೋಡ್ ಇರ್ಬೋದು, ಇವತ್ತು ರೈತರಿಗೆ ಬರ್ತಕ್ಕಂಥ ಏನು ಐಟಮ್ ಇರ್ಬೋದು, ಎಲ್ಲಕ್ಕೂ ಮೇನ್ ಕಾರಣ ಬಿಜಾಪುರದಲ್ಲಿ ರಾಜ್ಯದಲ್ಲಿನ ಅಧಿಕಾರಿಗಿನ ಇಲಾಖೆಯಲ್ಲಿರ್ತಕ್ಕಂಥ ಭ್ರಷ್ಟ ಏನು ಪರ್ಸೆಂಟೇಜ್ ಏನು ಹೆಚ್ಚದ, ಭಾಳ ಹೆಚ್ಚದ. ಅದಕ್ಕಾಗಿ ಹಿಂಗೆ ಆಗತೈತಿ. ಮುಂದಿನ ದಿನಮಾನದಲ್ಲಿ ನಾನು ನಿರ್ಣಯ ಮಾಡೀನಿ, ಇವತ್ತೆಲ್ಲ ಇಲಾಖೆಗಳು ಕೂಡ ಪರ್ಸೆಂಟೇಜ್ ಅದನ್ನ ಹೊಡೆದೋಡಿಸ್ಲಿಕ್ಕೆ ನಾನು ಎಷ್ಟು ಸಾಧ್ಯ ಅಷ್ಟು ಮ್ಯಾಕ್ಸಿಮಮ್ ತಮ್ಮ ಸಹಾಯ ತೊಗೊಂಡು ಹೋರಾಟ ಮಾಡ್ತೀನಿ.
ಇಡೀ ನಿಮ್ ಪಾರ್ಟಿಯವ್ರ ರಸ್ತೆಗಿಳಿದು ಹೋರಾಟ ಮಾಡಿದಾಗೆ ಜನರಿಗೆ ಸಿಗ್ತದೆ.
ಈಗ ಮಾಡ್ತೀವಿ ಸರ್.
ಇಂಥ ಟೈಮ್ದಾಗ ಮಾಡ್ಬೇಕಲ್ಲ
ಸರ್ ಓನ್ಲಿ ಬಿಜಾಪುರದಾಗ ಏನ್ರಿ ಚಲೋ ಕ್ವಾಲಿಟಿ ಕೆಲಸ ಬರ್ಬೇಕಂದ್ರೆ Bijapur ತಕ್ಕಂಥ ಇಲಾಖೆಗಳ ಹೆಚ್ಚಿನ ಪರ್ಸೆಂಟೇಜ್ನೇ ಇವತ್ತು ಕೊಳಗೆ.
ನೋಡ್ರಿ. ಕೈಗಾರಿಕಾ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಮುಳವಾಡದಲ್ಲಿ ಅಷ್ಟೊಂದು ಜಾಗ ವೇಸ್ಟ್ ಬಿದ್ದು ಈ ಬೇರೆ ಬೇರೆ ಕಡೆ ಎಲ್ಲ ಕೈಗಾರಿಕಾ ಪ್ರದೇಶದ ರೈತರು ಹೋರಾಟ ಮಾಡತ್ತಾರ. ನಿನ್ನೆಲ್ಲ ತಿರುಗುಂದಿಗೆಲ್ಲ ಹೋರಾಟ ಮಾಡ ಯಾಕೆ ನಿಮ್ಮ ಪಾರ್ಟಿಯವ್ರಿಗೆ ರೈತರ ಸಮಸ್ಯೆಗಳೆಲ್ಲ ಇಂಥವೆಲ್ಲ ಕಾಣಲ್ಲ ಹೆಂಗ?
ಈಗ ಅದನ್ನ
ನಿಮ್ದೇ ಕೈಗಾರಿಕಾ ಪ್ರದೇಶಗಳಲ್ಲೆಲ್ಲ ಅಷ್ಟು ಲ್ಯಾಂಡ್ ಅದ, ಇಲ್ಲೆಲ್ಲ ಇಷ್ಟು ಲ್ಯಾಂಡಿಗೆ ಮತ್ತೊಂದು ಪ್ರಾಜೆಕ್ಟ್ಗಳು ರೆಡಿ ಆಗ್ತಾ ಇದ. ನೀವೆಲ್ಲ ಅಂಥದ್ರ ಬಗ್ಗೆ ಮಾತಾಡೋದೇ ಇಲ್ಲ.
ಸರ, ಈಗ ನೀವು ಇಲ್ಲ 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 ಇಲ್ಲ, ನೀವು ಹೇಳೋದು ಕರೆಕ್ಟ್ ಅದ, ಇಲ್ಲ ಅಂತಿಲ್ಲ.
ಈಗ ಬರೀ
ಕೈಗಾರಿಕೆದು ತಾವು ಏನು ಇಲ್ಲಿ ಮುಳವಾಡ ಹತ್ರ ಇದ್ದದ್ದು ಜಾಗ ಇನ್ನೂ ಭಾಳ ಸಫಿಷಿಯೆಂಟ್ ಜಾಗ ಅದ. ಮೊದಲು ಇನ್ನೂ ಇಲ್ಲಿ ಹಳಿದು ಜಾಗ ಇಂಡಸ್ಟ್ರಿ ಇರೋದು ಹಳಿ ಜಾಗನೂ ಐತಿ. ಮತ್ತು ಅದನ್ನು ನಿಡಗುಂದಿ ಬಳಿ ಹೋಗಿ ಇವ್ರು ಮಾಡ್ಕೊಂಡ್ರು ಪುಣ್ಯಾತ್ಮ. ಅದನ್ನು ನಾನೇ ಸ್ವತಃ ರೈತರನ್ನ ಕರೆದು ಒಂದು ನಾವು ಮೇನ್ ಮೇನ್ ಇದ್ದವ್ರಿಗೆ ಕರೆದು ನಾನು ಮಾತಾಡಿದೆ, ನೀವು ಬರ್ರಿ ಇದನ್ನೆಲ್ಲ ಕೊಡು ಅಂತೇಳಿ ಅವ್ರಿಗೆಲ್ಲ ಕರ್ಕೊಂಡು ದಾಖಲೆಗಳನ್ನ ಸಹಿತ ನಾ ರೆಡಿ ಮಾಡಿಕೊಂಡು ನೀವು ಬರ್ರಿ ಹೋಗೋಣ ಹೋರಾಟ ಮಾಡೋಣ ಅಂತ ಹೇಳಿದ್ರೆ ಅವ್ರಿಗೊಂದು ಏನೋ ಔಷಧ ಕೊಟ್ಟರು. ಅವ್ರು ಯಾವ ಔಷಧ ಕೊಟ್ಟರು ಗೊತ್ತಿಲ್ಲ ಇವ್ರು ಕಾಂಗ್ರೆಸ್ನವ್ರು.
ಇಂಥ
ಇಲ್ಲ, ಮತ್ ಮಾಡಿದ್ರಲ್ಲ ನಿನ್ನೆ ಅವ್ರಲ್ಲ ಹೋರಾಟ ಅವಾಗಿಂದನೂ ಮಾಡ್ತಾನೆ ಇದಾರೆ ಸರ್.
ಅವ್ರು ಮಾಡ್ತಾನಿದ್ದಾರ. ನಾನು ನಮ್ಮ ನೇತೃತ್ವದಾಗ ಬರ್ರಿ ಅಂತ ಹೇಳಿದೆ ನಾನು.
ಹಾ,
ಅವ್ರು ಮಾಡಿದ್ರು, ರೈತರು ಎಲ್ಲರೂ ಕೂಡಿ ಮಾಡಿದ್ರು, ಎಲ್ಲ ಮಂತ್ರಿಗಳು ಹೋಗಿ ತಾವು ಮನವಿ ಕೊಟ್ಟರು, ಎಲ್ಲ ಮಾಡಿದ್ರು. ನಿಮ್ಗೆ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ, ನೀವು ಬರ್ರಿ, ನಾ ಮಾಡ್ತೀನಿ, ಅದನ್ನ ಹೋರಾಟ ಮಾಡೋನು, ಬೀದಿಗಳೇನೋ ಅದನ್ನ ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳ್ದೆ ನಾನು. ಬರ್ತೀನಿ ಅಂತಂದು ಅವರು ತಮ್ಮ ನಮ್ಮನ್ನು ಬಿಟ್ಟೆ ಮಾಡಿದ್ರು ಅವರು.
ಅಲ್ಲ, ಅವ್ರೇನೋ ಪಕ್ಷದ ಒಳಗ ಚೌಕಟ್ಟೆ ಮಾಡೋದು ಬೇಡ ಅಂತ ಬಿಟ್ಟಿರ್ಬೋದು. ಪಕ್ಷದ ವತಿಯಿಂದ ನೀವು ಮಾಡ್ಬೋದಲ್ಲ ಸರ್? ಪಕ್ಷದ ವತಿಯಿಂದ ಯಾಕೆ ಮಾಡ್ತಿಲ್ಲ?
ಈ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಸರ್.
ಯಾವ ಹೋರಾಟ ಮಾಡಿದ್ರಿ ಹೇಳಿ?
ಮಾಡ್ತೀವಿ ಅದು,
ಜಿಲ್ಲಾಧ್ಯಕ್ಷರು ಇನ್ನ ಈಗ
ಯಾವ ಹೋರಾಟ ಇಂಥ
ಈಗ
ಇಲ್ಲ,
ಪಕ್ಷದಿಂದ ಹೋರಾಟ
ರೈತರು ರೈತರದ್ದು ಮಾಡ್ಲಿ, ರೈತರು ರೈತರ ಪರ ಅವ್ರು ಹೆಂಗ ಏನಾದ್ರು ಮಾಡ್ಲಿ, ನೀವು ಪಾರ್ಟಿಯಿಂದ ಏನಾದ್ರು
ಜಿಲ್ಲಾಧ್ಯಕ್ಷರು ಇನ್ನ ಈಗ ಹೇಳಿದಾರೆ ಸರ್,
ಪಾರ್ಟಿಯಿಂದ ಏನಾದ್ರು ಮಾಡ್ಬೋದಲ್ಲ?
ಮಾಡ್ಬೋದಾಗಿತ್ತು.
ಮಾಡ್ತೀವಿ ಮಾಡ್ತೀವಿ ಅದನ್ನ ಮಾಡ್ತೀವಿ.
ಮಾಡ್ತೀವಿ ಸರ್.
ಸರ್ ಎಲ್ಲಾನು ಮಾಡಿವಿ ಸರ್, ಎಲ್ಲ ಹೋರಾಟಗಳು ಮಾಡಿವಿ.
ಎಕರೆ
ಪತ್ರಿಕಾಗೋಷ್ಠಿ ಮಾಡಿದ್ರು ಸರ್.
ಓಕೆ,
ರೈಟ್.
ಅದ ಎರಡು
ಎಲ್ಲ ಮಾಧ್ಯಮದವರಿಗೆ ಧನ್ಯವಾದಗಳು.
ರೈಟ್.
ರಾಜ್ಯ ಸರ್ಕಾರ ಏನು ಸರ್?
ಸಾಧನೆ ಅಲ್ಲ ಪತ್ರಿಕಾಗೋಷ್ಠಿ.
ನೀನೇ ನಡಹಳ್ಳಿಯವ್ರು ಮಾತಾಡಿದ್ರು, ತೊಗರಿ ಮಾತಾಡಿದ್ರಂತ ಸರ್.
ಮಾತಾಡೋದು ಏನ್ ಮಾಡೋದ್ರಿ? ನಡಹಳ್ಳಿ ಅವ್ರ ಮುಂದಕ್ಕೆ ಒಂದ್ ಯಾವ್ದಾರ ಪ್ರತಿಭಟನೆ ಮಾಡ್ಬೇಕಲ್ಲ.
ಸರ್, ಏನ್ ಮಾಡೋದು ಸರ್? ಹೋರಾಟ ಮಾಡಿ
ಯಾವ
ಅಕ್ಕಿ ಅಂತ ಕುಣಿಬೇಕಲ್ಲ
ಸರ್, ಹೋರಾಟ ಮಾಡಿದ್ರು,
ಹೋರಾಟ ತಾಲೂಕಾ ಮಾಡ್ಬೇಕಲ್ಲ.
ಅದನ್ನ.
ತಾಳಿಕೋಟೆ ಮಾಡಿದ್ರು ಸರ್ ಹೋರಾಟ.
ಈ ಬಂತ ತೊಗರಿದು ಬಂತ.
ಮತ್ತೆ ತೊಗರಿ ಬರ್ಲಿಲ್ಲ.
ಏ ಯಾವ್ಜಿ ಕಾ ಜರ.
ರಾಜ್ಯ ಸರ್ಕಾರ ಕಿವಿನೇ ಇಲ್ಲ ಸರ್, ಏನ್ ಮಾಡೋದು?
ಒಂದ್ ದಿನದ ಪ್ರತಿಭಟನೆ ಅಲ್ಲ.
ರಾಜ್ಯ ಸರ್ಕಾರ ಕಿವಿನೇ ಇಲ್ಲ ಸರ್.